ಕುಡುಕರಿಗೆ ಆಶ್ರಯ ತಾಣವಾಗಿರುವ ವಾಣಿಜ್ಯ ಸಂಕೀರ್ಣ, ಅನೈತಿಕ ಚಟುವಟಿಕೆಗಳಿಗೆ ಆಶ್ರಯ ತಾಣವಾದ ವಾಣಿಜ್ಯ ಮಳಿಗೆ, ಹೃದಯ ಭಾಗದಲ್ಲಿ ಕಸದ ರಾಶಿ ಹೊತ್ತು ನಿಂತ ವಾಣಿಜ್ಯ ಸಂಕೀರ್ಣ, ದುಬಾರಿ ಬಾಡಿಗೆ ವಿಧಿಸಿದ್ದಕ್ಕೆ ಹಾಳು ಬಿದ್ದ ವಾಣಿಜ್ಯ ಸಂಕೀರ್ಣ, ಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿದ ವಾಣಿಜ್ಯ ಮಳಿಗೆ ಕಣ್ತೆರೆಯಬೇಕಿದೆ ನಗರಸಭೆ ಅಧಿಕಾರಿಗಳು. ಬೀದಿ ವ್ಯಾಪಾರಿಗಳಿಗೆ ಅನುಕೂಲವಾಗುವ ಹಾಗೆ ಮಾಡ್ತಾರಾ ಅಧಿಕಾರಿಗಳು? ಜಮಖಂಡಿ ನಗರದ ಹೃದಯ ಭಾಗದಲ್ಲಿರುವ ವೀರರಾಣಿ ಕಿತ್ತೂರು ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣ ಇದೀಗ ಕುಡುಕರಿಗೆ ಹಾಗೂ ಪಡ್ಡೆ ಹುಡುಗರಿಗೆ ಅನೈತಿಕ ಚಟುವಟಿಕೆಗಳಿಗೆ ಆಶ್ರಯ ತಾಣವಾಗಿದೆ. ಇಲ್ಲಿಯ ಶಾಸಕರು ಈ ಕಟ್ಟಡದ ದುಸ್ಥಿತಿಯತ್ತ ಕಣ್ಣು ಹಾಯಿಸಬೇಕಿದೆ. ಚುನಾಯಿತ ಪ್ರತಿನಿಧಿಗಳು ಕೇವಲ ಮತ ಪಡೆದು ಆಯ್ಕೆಯಾಗಿ ಅಧಿಕಾರ ಪಡೆಯುವವರೆಗೂ ಮಾತ್ರ ಜನ ಬಳಿ ಬರುವುದಲ್ಲ, ಅಧಿಕಾರ ವಹಿಸಿಕೊಂಡ ಮೇಲೂ ಜನರ ಸಮಸ್ಯೆ ಆಲಿಸಬೇಕು. ಅಂದಾಗ ಮಾತ್ರ ಚುನಾಯಿತ ಪ್ರತಿನಿಧಿ ಜನರ ಹೃದಯ ಗೆಲ್ಲಲು ಸಾಧ್ಯ. ಇಲ್ಲದಿದ್ದರೆ ಚೀಮಾರಿ ಕಟ್ಟಿಟ್ಟ ಬುತ್ತಿ. ಇಲ್ಲಿ ಆಗಿದ್ದು ಕೂಡ ಅದೇ ಕೆಲಸ. ಈ ವಾಣಿಜ್ಯ ಕಟ್ಟಡದ ದುಸ್ಥಿತಿಗೆ ಜನ ಆಕ್ರೋಶಗೊಂಡು ಚೀಮಾರಿ ಹಾಕುತ್ತಿದ್ದಾರೆ. ಆರು ವರ್ಷಗಳ ಹಿಂದೆ ಅಂದಾಜು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಈ ಕಟ್ಟಡದ ನಿರ್ವಹಣೆಯ ನಿರ್ಲಕ್ಷ್ಯದಿಂದ ಸಾರ್ವಜನಿಕರ ತೆರಿಗೆ ಹಣ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಗಿದೆ. ಇಡೀ ದಿನ ಕುಡುಕರಿಗೆ, ರಾತ್ರಿ ಅನೈತಿಕ ಚಟುವಟಿಕೆಗೆ ಈ ಖಾಲಿ ಕಟ್ಟಡ ವರವಾಗಿ ಕಸದ ರಾಶಿಯೇ ಬಿದ್ದು ಗಬ್ಬೆದ್ದು ವಾಸನೆ ನಾರುವಂತಾಗಿದೆ. ಬಡ ಜನರಿಗೆ ಅನುಕೂಲವಾಗಬೇಕಿದ್ದ ಕಟ್ಟಡಕ್ಕೆ ಮಿತಿಮೀರಿ ಬಾಡಿಗೆ ವಿಧಿಸಿದ್ದರಿಂದ ವ್ಯಾಪಾರ ಮಳಿಗೆಗಳು ಖಾಲಿ ಬಿದ್ದಿರುವ ಪರಿಣಾಮವೇ ಈ ದುಸ್ಥಿತಿಗೆ ಕಾರಣ ಎಂದು ಜನ ನಗರಸಭೆಯ ವಿರುದ್ಧ ಶಾಪ ಹಾಕುತ್ತಿದ್ದಾರೆ. ಇಲ್ಲಿ ಸುಸಜ್ಜಿತವಾದ ಕಟ್ಟಡ ಇದೆ. ಕಟ್ಟಡಕ್ಕೆ ಹೆಚ್ಚು ಹಣ ಖರ್ಚು ಮಾಡಿ ಲಿಫ್ಟ್ ಕೂಡ ಕೂಡಿಸಿದ್ದಾರೆ. ಆದರೆ ಬೆಕ್ಕಿನ ಮುಂದೆ ಬೆಣ್ಣೆ ಇದೆ ಅಂತ ಹೇಳಿ ಹತ್ತಿ ಅಳ್ಳಿ ಇಟ್ಟಂತಾಗಿದೆ ಈ ವಾಣಿಜ್ಯ ಕಟ್ಟಡದ ನಿರ್ವಹಣೆಯ ನಿರ್ಲಕ್ಷ್ಯದ ರೀತಿ. ಬೀದಿ ವ್ಯಾಪಾರಿಗಳಿಗೆ ವರವಾಗಬೇಕಾಗಿದ್ದ ವಾಣಿಜ್ಯ ಕಟ್ಟಡ ಕುಡುಕರಿಗೆ, ಪುಂಡರಿಗೆ ತ್ಯಾಜ್ಯ ಎಸೆಯಲಿಕ್ಕೆ ಉಪಯೋಗವಾಗುತ್ತಿರುವುದು ದುರಂತ ಹಾಗೂ ವಿಪರ್ಯಾಸವೇ ಸರಿ. ಬಾಡಿಗೆ ಕಡಿಮೆ ಮಾಡಿ ಬೀದಿ ವ್ಯಾಪಾರಿಗಳಿಗೆ ಆರ್ಥಿಕ ಶಕ್ತಿ ನೀಡಬೇಕಿದ್ದ ನಗರಸಭೆ ಇಲ್ಲದ ಸಬೂಬು ಹೇಳಿ ಬಡಪಾಯಿಗಳ ಹೊಟ್ಟೆ ಹೊಡೆಯುತ್ತಿದೆ ಎಂಬ ಆರೋಪಕ್ಕೆ ಕಾರಣವಾಗಿದೆ. ಸದ್ಯಕ್ಕೆ ಅಧಿಕಾರಿಗಳು ಕಣ್ತೆರೆಯಬೇಕಿದೆ. ಇಲ್ಲಿಯ ಬಾಡಿಗೆ ಕಡಿಮೆ ಮಾಡಿ ಯಾವ ಉದ್ದೇಶಕ್ಕೆ ಈ ಕಟ್ಟಡ ತಲೆ ಎತ್ತಿದೆಯೋ ಅದೇ ಉದ್ದೇಶಕ್ಕೆ ಉಪಯೋಗವಾಗುವಂತೆ ವೈಜ್ಞಾನಿಕ ನಿರ್ಣಯ ತೆಗೆದುಕೊಳ್ಳಬೇಕಿದೆ. ಈ ವಾಣಿಜ್ಯ ಕಟ್ಟಡಕ್ಕೆ ಸೆಕ್ಯೂರಿಟಿ ನೇಮಕ ಮಾಡಿ ಸ್ವಚ್ಛತಾ ಕಾರ್ಮಿಕರಿಂದ ನಿತ್ಯ ಸ್ವಚ್ಛತೆ ನಡೆಯಬೇಕು. ಹತ್ತಾರು ವರ್ಷಗಳಿಂದ ಬೀದಿಯಲ್ಲಿ ವ್ಯಾಪಾರ ಮಾಡುತ್ತಿರುವ ಬೀದಿ ವ್ಯಾಪಾರಿಗಳಿಗೆ ಕೈಗೆಟುಕುವ ಬಾಡಿಗೆ ಮಳಿಗೆಗಳನ್ನು ನೀಡಿ ಕಟ್ಟಡದ ಉದ್ದೇಶ ಈಡೇರಿಸಬೇಕಿದೆ. ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಜಮಖಂಡಿ ನಗರದ ಹೃದಯ ಭಾಗದಲ್ಲಿನ ಕಿತ್ತೂರು ರಾಣಿ ಚೆನ್ನಮ್ಮ ವಾಣಿಜ್ಯ ಸಂಕೀರ್ಣಕ್ಕೆ ಮರುಜೀವ ನೀಡುವರೋ ಕಾಯ್ದು ನೋಡಬೇಕಿದೆ. AGASTYA TIMES ಸದಾ ನಿಮ್ಮೊಂದಿಗೆ.
ಜಮಖಂಡಿ ನಗರದ ಹೃದಯ ಭಾಗದಲ್ಲಿರ್ತಕ್ಕಂತಹ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರಿನ ಮೇಲೆ ಇರತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ಮಾರುಕಟ್ಟೆ ಐತಿಹಾಸಿಕವಾದದ್ದು ಹಾಗೂ ವಿಶೇಷವಾಗಿ ಜಮಖಂಡಿ ನಗರಕ್ಕೆ ಮೆರಗನ್ನು ಕೊಡ್ತಕ್ಕಂಥ ಮಾರುಕಟ್ಟೆ, ವ್ಯಸನವನ್ನು ಮಾಡೋದಕ್ಕೆ ಪ್ರಮುಖ ಕೇಂದ್ರವಾಗಿ ನಿರ್ಮಾಣವಾಗಿದೆ. ದಯವಿಟ್ಟು ಅಂಡರ್ಗ್ರೌಂಡ್ ಮತ್ತು ಎರಡನೇ ಫ್ಲೋರ್ದೊಳಗೆ ಯಾರಾದರೂ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು ಬಂದು ನೋಡಿದ್ರಿಪ್ಪ ಅಂತಂದ್ರೆ ಇಲ್ಲಿಯ ನೈಜ ಪರಿಸ್ಥಿತಿ ಏನು ಅನ್ನೋದು ಗುರುತಾಗ್ತದೆ. ಉದಾಹರಣೆಗೆ ವ್ಯಸನ ಮಾಡ್ತಕ್ಕಂಥವ್ರಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಕೇಂದ್ರವಾಗಿ ಇವತ್ತಿನ ದಿನ ಚೆನ್ನಮ್ಮ ಮಾರುಕಟ್ಟೆ ನಿರ್ಮಾಣ ಆಗೈತಿ. ದಯವಿಟ್ಟು ಅಧಿಕಾರಿಗಳು ಜಮಖಂಡಿ ನಗರಕ್ಕೆ ಏನು ಒಂದು ಶೋಭೆಯ ರೂಪದಲ್ಲಿ ಇರ್ತಕ್ಕಂಥ ಈ ಮಾರುಕಟ್ಟೆ, ಅದ್ರ ಅದ್ರ ಮುಂಭಾಗದಲ್ಲಿ ಮತ್ತೊಂದು ಮಾರುಕಟ್ಟೆಯನ್ನು ಕಟ್ತಾ ಇದ್ದೀರಿ. ನಿಮ್ಮ ವಿನಂತಿ ಮಾಡ್ಕೋದಿಷ್ಟೇ, ಅಭಿವೃದ್ಧಿಗೆ ನಮ್ಮ ವಿರೋಧವಿಲ್ಲ, ಅಭಿವೃದ್ಧಿಯನ್ನು ಮಾಡ್ರಿ. ಆದ್ರೆ ಅಭಿವೃದ್ಧಿ ಆದ್ಮೇಲೆ ಅದನ್ನ ಸಂರಕ್ಷಣೆಯನ್ನ ಮಾಡ್ತಕ್ಕಂಥ ಕಾರ್ಯನೂ ಸಹ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮಾಡ್ಬೇಕಾಗ್ತದೆ. ದಯವಿಟ್ಟು ನಿಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಐತಿಹಾಸಿಕ ಮಾರುಕಟ್ಟೆ, ಚೆನ್ನಮ್ಮನ ಹೆಸರಿನ ಮೇಲೆ ಇರತಕ್ಕಂಥ ಮಾರುಕಟ್ಟೆ ಇವತ್ತಿನ ದಿನ ವ್ಯಸನದ ಮಾರುಕಟ್ಟೆಯಾಗಿ ನಿರ್ಮಾಣ ಆಗಿದೆ. ದಯವಿಟ್ಟು ಅಧಿಕಾರಿಗಳು ಒಂದು ದೊಡ್ಡ ಪ್ರಮಾಣದಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು. ಅತಿ ಶೀಘ್ರದಲ್ಲಿ ಇದನ್ನು ಸ್ವಚ್ಛತೆಯನ್ನ ಮಾಡಿಸಿ, ಯಾರ್ಯಾರಿಗೆ ಹರಾಜನ್ನ ಕೊಟ್ಟಿದ್ರು ಲಕ್ಷ ಲಕ್ಷ ರೂಪಾಯಿಗೆ ಹರಾಜವನ್ನು ಕೊಟ್ಟಿದ್ದೀರಿ. ಆ ಎಲ್ಲಾ ವ್ಯಾಪಾರಸ್ಥರುಗಳು ಬಂದು ಇಲ್ಲಿ ವ್ಯಾಪಾರವನ್ನು ಮಾಡಿ ಇದನ್ನು ಶಿಸ್ತು ಇಟ್ಕೊಳ್ಳೋ ರೀತಿ ನೋಡ್ಕೊಳ್ತಕ್ಕಂಥ ಕಾರ್ಯ ಅಧಿಕಾರಿಗಳ ಅಂತೇಳಿ ಆಗ್ರಹ ಮಾಡ್ತೇನೆ. ಇನ್ನೊಂದು ವಿಶೇಷವಾಗಿ ಜಮಖಂಡಿ ನಗರ ರಸ್ತೆಗಳು ಬಹಳ ಗಡಿಬಿಡಿಯಿಂದ ಮತ್ತು ಬಹಳ ಇಟ್ಟ ಇಕ್ಕಟ್ಟಿನಿಂದ ಕೂಡಿರ್ತಕ್ಕಂಥ ರಸ್ತೆಗಳಾಗ್ಯಾವ. ಉದಾಹರಣೆಗೆ ಇವತ್ತಿನ ದಿನ ಈ ಮಾರುಕಟ್ಟೆಯಲ್ಲಿ ಅಂಡರ್ ಗ್ರೌಂಡ್ ದಲ್ಲಿ ಇರ್ತಕ್ಕಂಥ ಜಾಗ, ಮೇಲ್ಗಡೆ ಇರ್ತಕ್ಕಂಥ ಜಾಗದಲ್ಲಿ ನೀವೇನಾದ್ರೂ ಬೀದಿ ವ್ಯಾಪಾರಸ್ಥರಿಗೆ ಅಂಡರ್ ಗ್ರೌಂಡ್ ದಲ್ಲಿ ನೀವು ಅನುಕೂಲ ಮಾಡಿ ಕೊಟ್ರಿಪ್ಪ ಅಂತಂದ್ರೆ ಭವ್ಯವಾಗಿರ್ತಕ್ಕಂಥ ರಸ್ತೆಗಳು ನಮಗೆ ದೊರಿತಾವ. ದಯವಿಟ್ಟು ಅವ್ರಿಗೆ ಇಲ್ಲಿ ಕೊಡೋದ್ರಿಂದ ಇಲ್ಲಿ ವ್ಯಸನವೂ ನಿಂದಿರ್ತದ ಅಂತ ಹೇಳೋದು ಖುಷಿ ಅನಿಸ್ತದ. ದಯವಿಟ್ಟು ವ್ಯಸನ ಮಾಡ್ತಕ್ಕಂಥವ್ರ ಮೇಲೆ ಕ್ರಮವನ್ನ ಕೈಗೊಳ್ಳಿ. ಅದರೊಂದಿಗೆ ಅಧಿಕಾರಿಗಳು ಇದ್ರ ಮೇಲೆ ಹೆಚ್ಚಿನ ನಿಗಾ ವಹಿಸಬೇಕು. ಯಾರು ವ್ಯಸನವನ್ನ ಮಾಡ್ತಾರೋ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕಾರ್ಯ ಅಧಿಕಾರಿಗಳು ಮಾಡಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೇನೆ.
ಚೆನ್ನಮ್ಮ ಮಾರ್ಕೆಟ್ ಈ ಥರ ಹಾಳಾಗಕ್ಕೆ ಏನು ಕಾರಣ?
ಚೆನ್ನಮ್ಮ ಮಾರ್ಕೆಟ್ ಇದು ಮಹಾರಾಜರ ಕಾಲದಿಂದ ಒಂದು ದೊಡ್ಡ ಕಟ್ಟಡ ಇತ್ತು. ಇದನ್ನು ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿ ಈ ಕಟ್ಟಡ ತೆಗೆದು ಒಂದು ಎಂಟತ್ತು ವರ್ಷದಿಂದ ಕಟ್ಟಿದ್ರು. ಆದ್ರೆ ಇಲ್ಲಿ ಕಾಯಿಪಲ್ಯ ಮಾರೋರಿಗೆ ಯಾರಿಗೂ ಜಾಗನ ಕೊಟ್ಟಿಲ್ಲ. ಆದ ಕಾರಣ ಈ ಮಾರ್ಕೆಟ್ ಸಂಪೂರ್ಣ ನೀವು ನೋಡಿರಿ ವಿಡಿಯೋದಾಗೆಲ್ಲ, ಇದನ್ನು ಒಂದು ದೊಡ್ಡ ಅನೈತಿಕ ಚಟುವಟಿಕೆಗಳ ಕೇಂದ್ರ ಆಗೈತಿ. ಕಸ ಕಡ್ಡಿ ಅಂತೂ ತುಂಬಿ ತುಳುಕತೈತಿ.
ಮೂತ್ರ ವಿಸರ್ಜನೆ.
ಮೂತ್ರ ಮೂತ್ರ ವಿಸರ್ಜನೆ ಹಿಡ್ಕೊಂಡು ಎಲ್ಲ ವಿಸರ್ಜನೆಗಳು ಇಲ್ಲೇ ಮಾಡತ್ತಾರ ಮಂದಿ. ಕೆಲವೊಬ್ರು ರಾತ್ರಿ ಆತಂದ್ರೆ ಸಾಕು, ಅನೈತಿಕ ಚಟುವಟಿಕೆಗಳ ಒಂದು ದೊಡ್ಡ ಬಾರಿ ಇಲ್ಲಿ ವ್ಯವಹಾರ ನಡೀತಾವ.
ಕಾಯಿಪಲ್ಯ ಮಾರುವಂಥವ್ರಿಗೆ ಇಲ್ಲಿ ಸಾಕಷ್ಟು ಜಾಗ ಐತಿ. ನಗರಸಭೆದವ್ರು ಇಲ್ಲಿ ಜಾಗ ಕೊಡೋ ಬಿಟ್ಟು ಅವ್ರಿಗೆ ಕೊಡ್ಲಾರ್ಕ ರೋಡ್ ಮ್ಯಾಗ ಎಲ್ಲಾರು ಕಾಯಿಪಲ್ಯದವ್ರು ಕುಂದಿರ್ತಾರೆ. ಟ್ರಾಫಿಕ್ ಪ್ರಾಬ್ಲಮ್ ಆಗತೈತಿ ಜಮಖಂಡಿ ಒಳಗೆ. ಸಣ್ಣ ಸಣ್ಣ ರಸ್ತೆಗಳು ಎಲ್ಲರೂ ಮಾರೋರು ರಸ್ತೆ ಮ್ಯಾಗ ಕುಂದ್ರದಿಂದ ಇದನ್ನ ನಿಭಾಯಿಸಕ್ಕೆ ಪೊಲೀಸ್ ಇಲಾಖೆಗೂ ತೊಂದರೆ ಆಗತೈತಿ. ಆದ ಕಾರಣ ಒಂದು ಬಾಡಿಗೆ ನಿಗದಿ ಮಾಡಿ ರೋಡ್ ಮ್ಯಾಗ ಇದ್ದಂಥವ್ರನ್ನ ತಂದು ಇಲ್ಲೆಲ್ಲ ಶಿಫ್ಟ್ ಮಾಡಬೇಕು, ಇದನ್ನ ಸ್ವಚ್ಛ ಮಾಡಬೇಕು. ಮಾಡೋದ್ರಿಂದ ಇಲ್ಲಿ ಅನೈತಿಕ ಚಟುವಟಿಕೆಗಳು ಏನು ನಡೆಯತ್ತಾವ ಅವೆಲ್ಲ ಸರಿ ಆಗ್ತೈತೆ. ಸಾಕಷ್ಟು ಈ ರೀತಿ ಊರು ತುಂಬ ಕಾಯಿಪಲ್ಯ ಮಾರ್ಕೆಟ್ ಕಟ್ಟ್ಯಾರ. ಊರು ತುಂಬ ಎಲ್ಲಿ ಬೇಕಾದಲ್ಲಿ ಕಾಯಿಪಲ್ಯ ಮಾರ್ಕೆಟ್. ಆದ್ರೆ ಅಲ್ಲಿ ಕಾಯಿಪಲ್ಯ ಮಾರೋರ್ಗೆ ಜಾಗನ ಯಾಕೆ ಕೊಡಾಕತ್ತಿಲ್ಲ? ಎಲ್ಲರೂ ರಸ್ತೆ ಮ್ಯಾಗ ಕುಂದಿರ್ತಾರೆ. ಮಳಿ ಒಳಗೆ ತೊಯ್ಸ್ಕೊಂಡು ರಸ್ತೆಗೆ ಅಡಚಣೆ ಆಕೈತಿ, ಪೊಲೀಸರು ತಮ್ಮ ಡ್ಯೂಟಿ ಮಾಡಕ್ಕೆ ತೊಂದರೆ ಆಗತೈತಿ. ಅದಕ್ಕೆ ಈ ರೀತಿ ಯಾ ನಡೆಯತಕ್ಕಂಥ ಯಾವ್ಯಾವ ಬಿಲ್ಡಿಂಗ್ಗಳು ಅದಾವು ಅವೆಲ್ಲ ವ್ಯವಸ್ಥೆ ಸರಿ ಆಗಬೇಕು. ತಾವು ಮೇಲ್ಗಡೆ ಎಲ್ಲ ಕಡೆನೂ ಹೋಗಿ ನೋಡ್ಬೇಕು. ಈ ಚೆನ್ನಮ್ಮ ಮಾರ್ಕೆಟ್ ಒಬ್ಬ ವೀರ ಮಹಿಳೆ ಹೆಸರು ಇಟ್ಟೈತಿ ಚೆನ್ನಮ್ಮ ಮಾರ್ಕೆಟ್. ಇಲ್ಲಿ ಯಾವ್ಯಾವ ರೀತಿ ನಡೆಯತ್ತಾವ ಇಲ್ಲಿ ತಳಗಿಂದ ಅಷ್ಟಲ್ಲ, ನೀವು ಮೇಲ್ಗಡೆನೂ ಹೋಗಿ ನೋಡ್ಬೋದು. ಅಲ್ಲಿ ಬರೇ ಬಾಟ್ಲಿ, ಕಾಂಡಮ್ಗಳು ಇವ ಬಿದ್ದಿರ್ತಾವ. ಎಲ್ಲಿ ಬೇಕಾದಲ್ಲಿ ಮೂತ್ರ ವಿಸರ್ಜನೆ, ಆಮೇಲೆ ಮಲ ವಿಸರ್ಜನೆ, ಇದು ಸಂಪೂರ್ಣವಾಗಿ ಒಂದು ಗಬ್ಬನಾರ ಆಗ್ತೈತಿ. ಇದು ನಗರಸಭೆ ಅಧಿಕಾರಿಗಳು ಈಗಾದ್ರೂ ಕಣ್ಣು ತೆರಿಬೇಕು. ಸಂಬಂಧಪಟ್ಟಂಥವ್ರು ಇದ್ರ ಇವ್ರ ಮೇಲೆ ಕರ್ತವ್ಯ ನಿಭಾಯಿಸಕ್ಕೆ ಒತ್ತಡ ಹಾಕಬೇಕು. ಇಲ್ಲದಿದ್ರೆ ನಾಗರಿಕ ಸಮಾಜ ಸಿಡಿದೇಳುವಂಥ ಪರಿಸ್ಥಿತಿ ಬರ್ತೈತಿ.
ನೋಡ್ರಿ, ಇದು ಐತಿಹಾಸಿಕ ಚೆನ್ನಮ್ಮ ಮಾರ್ಕೆಟ್ ಅಂತ ನೀವು ಹೇಳಿದ್ರಿ. ಈ ಚೆನ್ನಮ್ಮ ಅಂದ್ರ ನಮ್ಮ ಕರ್ನಾಟಕ ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೆ ಗೊತ್ತ. ಅಂತ ಚೆನ್ನಮ್ಮನ ಹೆಸರಲ್ಲಿ ಇಟ್ಟಿದಂಥ ಮಾರ್ಕೆಟ್ ನಾವು ಸಿಕ್ಕವ್ರಿದ್ದಾಗ ನೋಡ್ತಿದ್ವು. ಒಂದು ದೊಡ್ಡ ಮಾರ್ಕೆಟ್ ಇತ್ತು, ಕಾಯಿಪಲ್ಲೆ ವ್ಯಾಪಾರಿಸ್ತಿದ್ರು. ಇವತ್ತಿದು ಆ, ಇಲ್ಲಿ ರಿಯಲ್ ಎಸ್ಟೇಟು ಏನ ದೊಡ್ಡ ದೊಡ್ಡ ಉದ್ಯಮಿಗಳು ಕಾಯಸಿಕ ಈ ಟೈಪ್ ಆಗಿ ಚೆನ್ನಮ್ಮ ಮಾರ್ಕೆಟ್ ಹೋಗಿ ಆ ತಾಯಿ ಹೆಸರಿಗೆ ಕಳಂಕ ತರುವಂಥದ್ದು ಒಂದು ಏನಪ್ಪಾ ಅಂತಾರ ಚಟದ ಮಾರ್ಕೆಟ್ ಆಗಿಬಿಟ್ಟೈತಿ. ಯಾಕಪ್ಪ ಅಂದ್ರ ನಾವು ಅನ್ಬಾರ್ದು, ಯಾಕಂದ್ರ ಚೆನ್ನಮ್ಮನ ಹೆಸರು ಇಟ್ಕೊಂಡಿದ್ದು ವರ್ಷ ಪೂಜೆ ಕಾರ್ಯಕ್ರಮ ಎರಡು ಚಂದ ಹಾಕಿದ್ವು. ಈ ವರ್ಷ ಒಂದು ಒಂದ್ ಬೋರ್ಡ್ ಇಡ್ತಾರೋ, ಒಂದು ಹೂವಿನಾರ ಹಾಕಿ ಹೋಗ್ಬಿಡ್ತಾರೋ. ಆದ್ರ ಅದ್ರ ಹಿಂದೆ ಇರುವಂತ ಸತ್ಯ ಯಾರು ನೋಡಿಲ್ಲ. ಇಲ್ಲಿ ಅಂಡರ್ಗ್ರೌಂಡ್ನಾಗ ಹೋದ್ರಂದ್ರ ಇಷ್ಟು ಹೊಲಸಾಗೈತ್ರಿ. ಜಸ್ಟ್ ಇಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ನಗರಸಭೆದವ್ರು ಬಂದು ಒಂದ್ ಅರ್ಧ ತಾಸು ಟೇಬಲ್ ಹಾಕೊಂಡ್ ಬರೀ ಕೂತ್ ಬಿಡ್ಲಿ ಅವ್ರು. ಅವ್ರು ಕುಂದ್ರುದೆಲ್ಲ ಇಲ್ಲಿಂದ ಡೈರೆಕ್ಟ್ ಆಂಬುಲೆನ್ಸ್ ಆಯ್ತು ಮನಿಗೆ ಹೋಗಲ್ಲ, ಅವ್ರು ದವಾಖಾನಿಗೆ ಹೋಗ್ಬಿಡ್ತಾರ. ಅಂತ ಪರಿ ಆಗೈತಿ. ಇಂಥದ್ರೊಳಗೆ ಇಲ್ಲಿ ಅಂಗಡಿಕಾರ ಬದುಕತ್ತಾರ. ಅವ್ರದ್ದು ದಿನಂಪ್ರತಿ ಕೈಗೆ ಹಿಂಗ್ ಮೂಗು ಮೂಗಿಗೆ ಹಿಂಗ್ ಕೈ ಹಿಡ್ಕೊಂಡು ಅಂಗಡಿಯಾಗ ಕುಂಡ್ರದು ಪರಿಸ್ಥಿತಿ ಬಂದೈತಿ. ಮತ್ತೆ ಇದಕ್ಕೆ ಕೋಟಿ ಗಂಟ್ಲೆ ಖರ್ಚು ಮಾಡಿ ಎಲ್ಲಾನು ಲಕ್ಷ ಗಂಟ್ಲೆ ಇದ್ರದ ಡಿಪಾಸಿಟ್ ಕೇಳ್ತಾರು, ಸಾವಿರ ಗಂಟ್ಲೆ ಬಾಡಿಗೆ ಕೇಳ್ತಾರ. ಇದಕ್ಕೆ ಮಾಡಿದ್ದಕ್ಕ ಚೆನ್ನಮ್ಮ ಮಾರ್ಕೆಟ್ ಅಂದ್ರೆ ಕೈಪಲ್ಯ ಅವ್ರಿಗೆ ರೀ. ಕೈಪಲ್ಯ ಅವರು ರೋಡ್ ಮೇಲೆ ಇವತ್ತು ಹಚ್ಚಿ ವ್ಯಾಪಾರ ಮಾಡ್ತಾರ, ಅವ್ರಿಗೆ ರೋಡ್ ಟ್ರಾಫಿಕ್ ಆಕತಿ. ಮತ್ತ ಅವ್ರಿಗೆ ಇಷ್ಟು ಬಾಡಿಗೆ ಕೊಟ್ಟ ಉದ್ಯೋಗ ಮಾಡಾಕರ ಹೆಂಗ್ ಬರ್ತೈತ್ರಿ? ಯಾಕಂದ್ರ ಸಂಚಾನ ದುಡಿದ್ರ ನೂರಿಂದ ಎರಡ್ನೂರು ರೂಪಾಯಿ ಐದ್ನೂರು ರೂಪಾಯಿ ಗಳಿಸ್ಬೋದು. ಅಂತ ಐದ್ನೂರು ರೂಪಾಯಿ ಬಾಡಿಗೆ ಕೊಟ್ರ ಅವ್ರ ಮಕ್ಕಳಿಗೆ ಏನ್ ಮನೆ ತುಂಬಿಸಿದ್ರೆ? ಅದಕ್ಕಾಗಿ ಯಾರಿಗೂ ಬಾಡಿಗೆ ಕೊಡ್ಲಾರ್ದ ಇದನ್ನ ವೇಸ್ಟ್ ಮಾಡ್ಯಾರ. ಆಯ್ತಪ್ಪ, ಅವ್ರು ಬಾಡಿಗೆ ಕೊಟ್ಟಿಲ್ಲ, ಚಲೋ ಆತ. ಚಲೋ ಇದ್ದವ್ರಿಗೆ ಬಾಡಿಗೆ ಕೊಟ್ಟು ಚಂದ ಅಂಗಡಿ ಇಟ್ರಿ ನೋಡ್ರಿ. ಇದು ಲಿಫ್ಟ್ ಮಾಡ್ಯಾರ. ಒಂದ್ ಮನ್ಯಾಗ ಒಂದ್ ಯಾವ್ದೋ ಒಂದ್ ಇದ್ರೊಳಗೆ ಲಿಫ್ಟ್ ಕುಡಿಸ್ಬೇಕಾರ ಒಂದ್ ಏನೋ ಆಫೀಸ್ನ್ಯಾಗ ಮೂರ್ ಮಸಲ್ ಲಿಫ್ಟ್ ಕುಡಿಸ್ಬೇಕಾರ ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಬರ್ತೈತಿ. ಆ ಲೆವೆಲ್ ಐತಿ. ಇವತ್ತು ಈ ಲಿಫ್ಟ್ ಏನೈತ್ಲೆ ಎಂದು ನನಗ್ ಗೊತ್ತಿತ್ತಂದ್ರ ಚಾಲನ ಆಗಿಲ್ಲ ಅದ. ಆ ಪರಿ ಮಾಡಿ ಹೋಗ್ದಾರ. ಇದಕ್ಕೆ ಅಧಿಕಾರಿಗಳು ಇದ್ರೊಳಗೆ ಯಾರ್ಯಾರು ಅಧಿಕಾರಿ ಅದಾರು, ನಗರಸಭೆ ಅದಾರು, ದಯವಿಟ್ಟು ಕೈ ಮುಗಿದು ಹೇಳ್ತೀವಿ. ಇಲ್ಲಿ ನಾಗರಿಕ ತಳಗ ಅಂಗಡಿ ಇದ್ದವ್ರು ಕೇಳ್ರಿ ನೀವು ಏನ್ ಪರಿಸ್ಥಿತಿ ಆಗೈತಿ. ಮತ್ತ ಇದೇನಾಗ್ಬಿಟ್ಟೈತಿ ಅಂದ್ರ ರಾತ್ರಿ ದಾರು ಕುಡಿಯೋರ್ಗೆ, ಮುಂಜಾನೆ ಬಂದ ಚಟ ಮಾಡೋರ್ಗೆ, ಇನ್ನು ಏನೇನ ಚಟ ಹಾಕೋ ಅನ್ನೋದು ಗೊತ್ತಾಗಂಗಿಲ್ಲ. ಆ ರಿಸರ್ಚ್ ಮಾಡೋರ್ಗಂತ್ರ ಎಲ್ಲರಿಗೂ ಬಾತ್ರೂಮ್ ಹೆಣ್ಮಕ್ಳನ್ನ ಗಂಡ್ಮಕ್ಳನ್ನಲ್ಲ, ಅವ್ರಿಗೊಂದು ಚಂದ ಶೌಚಾಲಯ ಇಲ್ಲ, ಇದ್ರದ್ದು ಪ್ರಾಬ್ಲಮ್ ನೀರಿಂದಂತ್ರ ವ್ಯವಸ್ಥೆ ಇಲ್ಲ ಇಲ್ಲ. ಈ ಮಳಿನ ಮ್ಯಾಲ ನೀರ್ ಆಗ್ಬೇಕು, ಅದ ನೀರ್ ಹರಿದ ಸ್ವಚ್ಛ ಮಾಡ್ಬೇಕು, ಹಂಗಾಗ್ಬಿಟ್ಟೈತಿ. ದಯವಿಟ್ಟು ಇಲ್ಲಿ ನಗರಸಭೆದವ್ರು ಏನ್ ಸಂಬಂಧಪಟ್ಟವ್ರು ಅದಿರಲ್ಲ, ಇದನ್ನ ಬಂದ ದಯವಿಟ್ಟು ಇದನ್ನ ನೋಡ್ರಿ. ಯಾಕಂದ್ರೆ ಇದೊಂದು ಐತಿಹಾಸಿಕ ಜಮಖಂಡಿ ಒಳಗ ದೊಡ್ಡದು ಒಂದು ಹನುಮಾನ್ ಚೌಕ್, ಇಲ್ಲೇ ದೊಡ್ಡ ದೇವಸ್ಥಾನ ಐತಿ. ನೂರಾರು ಭಕ್ತಾರು ಬಂದ್ ಹೋಗ್ತಾರ, ಶನಿವಾರ ದಿವಸ ಬಂದ್ ಹೋಗ್ತಾರ. ಇಲ್ಲೇ ಕಾಡಸಿದ್ದೇಶ್ವರ ಗುಡಿ ಐತಿ, ಇಲ್ಲೇ ಆದಾಡ್ತಾರ. ಅದಕ್ಕೆ ದಯವಿಟ್ಟು ಇದೊಂದು ದೊಡ್ಡ ಮುಖ್ಯ ರಸ್ತೆ ಐತಿ. ಅದೇ ರೀತಿ ಇದೊಂದು ಈ ಚೆನ್ನಮ್ಮ ಮಾರ್ಕೆಟ್ನು ದೊಡ್ಡ ಹೆಸರು, ಐತಿಹಾಸಿಕ ಹೆಸರು ಐತಿ. ಅದಕ್ಕೆ ಕಳಂಕ ತರುವಂಥದ್ದು ಮಾಡಬೇಡ್ರಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ಸ್ವಚ್ಛತಾ ಮಾಡಿ, ಯಾರ್ಯಾರು ಹ್ಯಾಂಡ್ ಓವರ್ ಮಾಡ್ತೀರಿ ಮಾಡ್ರಿ. ಸ್ವಚ್ಛ ಮಾಡಿ ಹೋಗುದು, ವರ್ಷದಾಗ ಒಂದ್ ಬರೋದು, ಸ್ವಚ್ಛ ಮಾಡಿ ಹೋಗುದು ಹಂಗಿಲ್ಲ. ಸ್ವಚ್ಛ ಅಂದ್ರೆ ಮಾಡೇ ಇಲ್ಲ, ಮಾಡಿ ಹೋಗ್ತೀರಿ ಮತ್ತೆ ಹೊಲಸಾಗ್ತೈತಿ. ಅದ್ರ ಬದ್ಲಿ ಈ ಗೌರ್ಮೆಂಟ್ದವ್ರು ಈ ರೋಡ್ ಮೇಲೆ ಇದ್ದವ್ರಿಗೆ ಒಂದು ಲೆವೆಲ್ ಮಾತಾಡಿ ನೂರು, ಐದ್ನೂರು, ಸಾವಿರ, ತಿಂಗಳ ಒಂದ್ ಸಾವಿರ, ಎರಡ್ ಸಾವಿರ ಅದನ್ನ ಖರ್ಚು ಮಾಡಿ. ಯಾಕಂದ್ರೆ ನನಗೆ ಗೊತ್ತಿರ್ತ ಐದಾರು ವರ್ಷದ ಕಾಲಿನ ಬಿದ್ದೈತಿ. ಅದ್ರ ಬದ್ಲಿ ಐದೈದು ನೂರ ಕೊಡ್ತಿದ್ರು ಸ್ವಚ್ಛ ಮಾಡೋರು ಗೊತ್ತಾರ. ಅದನ್ನ ಬಿಟ್ಟು ನೀವು ಅವ್ರನ್ನ ಬಿಡ್ತೀರಿ, ಅವ್ರ ರೋಡ್ ಮೇಲೆ ನಿಂತ ಟ್ರಾಫಿಕ್ ಇಟ್ಟು ಟ್ರಾಫಿಕ್ ಆಗೈತಿ, ದನಗಳು ನಿಲ್ತಾವು. ದಯವಿಟ್ಟು ಇದು ಸಂಬಂಧಪಟ್ಟವ್ರು ಮಾಡ್ರಿ. ಇಲ್ಲಿಕಂದ್ರ ಈ ಚೆನ್ನಮ್ಮ ಮಾರ್ಕೆಟ್ ಈಗ ನಂತರ ಅರ್ಧ ರೀ ಹಾಳಾಗೈತಿ, ಇನ್ನು ಇದ್ರ ಮುಂದೆ ತೀರಾ ಹಾಟ ಹಾಳಾಕತಿ. ಅದಕ್ಕೆ ದಯವಿಟ್ಟು ಅದಕ್ಕೆ ಅವಕಾಶ ಕೊಡ್ಬೇಡ್ರಿ. ಕೈ ಮುಗಿದು ಎಲ್ಲ ಸಾರ್ವಜನಿಕರು ಹೇಳ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾಡ್ರಿ. ಮತ್ತೆ ಮಾಡದೇ ಇದ್ರ ಅಂತ್ರ ನಾವು ಏನೈತ್ಲೆ ಈಗ ಇನ್ನ ಮುಂದೆ ಇದ್ರ ಮುಂದೆ ಹೋರಾಟ ಮಾಡ್ಬೇಕಂತೈತಿ. ಹೋರಾಟ ಮಾಡೋದಂತ್ರ ಮಾಡೇ ಮಾಡ್ತೀವಿ. ದಯವಿಟ್ಟು ಅದಕ್ಕಿಂತ ಎಚ್ಚರಿಸ್ಕೊಂಡ್ ದೊಡ್ಡ ಮಾಡುವಂಥದ್ದು ಮಾಡಿರ್ತ ಕೈ ಮುಗಿದಕ್ಕೆ ಆಗುತ್ತಮ್ಮ. ನನ್ನ ಹೆಸರು ಪ್ರಕಾಶ್ ಅರಕೆರೆ ಅಂತ, ನಾನೊಬ್ಬ ಸಾಮಾನ್ಯ ನಾಗರಿಕ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಜಮಖಂಡಿ ನಗರದಲ್ಲಿರುವ ರಾಣಿ ಚೆನ್ನಮ್ಮ ಮಾರುಕಟ್ಟೆಗೆ ಆ, ಸಂಬಂಧಿಸಿದಂತೆ ಏನು ವರದಿ ಬಂದಿದೆ, ಅದಕ್ಕೆ ಸಂಬಂಧಿಸಿದಂತೆ ಆ, ಅಲ್ಲಿ ಅರವತ್ತು ಅಂಗಡಿಗಳಿದ್ದಾವೆ, ನಲವತ್ನಾಲ್ಕು ಕಟ್ಟೆಗಳು, ಅಂದರೆ ತರಕಾರಿ ಕಟ್ಟೆಗಳು ಅಂತ ಮಾಡಿರೋದು. ಟೋಟಲ್ ಒಂದು ನೂರ ನಾಲ್ಕು ಆ, ಅಂಗಡಿ ಮತ್ತು ಕಟ್ಟೆ ಕಟ್ಟೆಗಳು ಅಲ್ಲಿರೋದು. ಅದರಲ್ಲಿ ಈಗಾಗಲೇ ಇಪ್ಪತ್ತ ನಾಲ್ಕು ಅಂಗಡಿಗಳು ಹರಾಜಾಗಿದ್ದಾವೆ. ಇನ್ನು ಉಳಿದಿದ್ದು ಏನಿದ್ದಾವೆ ಅವುಗಳನ್ನು ನಾವು ಮೂರು ಸರಿ ಹರಾಜು ಮಾಡಿದರೂ ಕೂಡ ಯಾರೂ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿರೋದಿಲ್ಲ. ಅದಕ್ಕಾಗಿ ನಾವು ಅಲ್ಲಿರುವ ಅಂಗಡಿಗಳಿಗೆ ಬಾಡಿಗೆ ಮತ್ತು ಠೇವಣಿಯನ್ನು ಕಡಿಮೆ ಮಾಡೋ ಒಂದು ಪ್ರಸ್ತಾವನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಈಗಾಗಲೇ ಡಿ ಎಮ್ ಎಗೆ ಅಂದರೆ ಸರ್ಕಾರಕ್ಕೆ ನಾವು ಸಲ್ಲಿಸಿದ್ದೀವಿ. ಅದು ಅಪ್ರೂವಲ್ ಆಗಿ ಬರೋದು ಬಾಕಿ ಇರುತ್ತೆ. ಇನ್ನು ಸ್ವಚ್ಛತೆಗೆ ಸಂಬಂಧಿಸಿದಂತೆ ಅಲ್ಲಿ ಸುಸಜ್ಜಿತವಾದ ಶೌಚಾಲಯಗಳಿದ್ದರೂ ಕೂಡ ಅಲ್ಲಿ ಅಂಗಡಿಕಾರರು ಶೌಚಾಲಯಗಳನ್ನು ಉಪಯೋಗ ಮಾಡದೆ ಆ ತರಕಾರಿ ಕಟ್ಟೆಗಳೇನಿದ್ದಾವೆ ಅದರ ಅಕ್ಕಪಕ್ಕ ಗಲೀಜು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಈಗಾಗಲೇ ಅಲ್ಲಿ ಸ್ವಲ್ಪ ಜನರಿಗೆ ನಾವು ದಂಡ ವಿಧಿಸುವಂಥ ಕೆಲಸ ಮಾಡಿದ್ರು ಕೂಡ ಅದು ಸ ಏನೂ ಕಾರ್ಯಸಾಧು ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಅಲ್ಲಿ ಸೈಡ್ ಗ್ರಿಲ್ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅಂತ ಮಾನ್ಯ ಆಡಳಿತಾಧಿಕಾರಿಗಳಿಂದ ನಾವು ಅನುಮತಿಯನ್ನು ಪಡೆದು ಕ್ರಿಯಾಯೋಜನೆಯನ್ನು ಸಲ್ಲಿಸಿದ್ದೀವಿ. ಎಲೆಕ್ಷನ್ ಇರೋದ್ರಿಂದ ಅದು ಡಿಲೇ ಆಗಿದೆ. ಬಟ್ ಈಗ ಅದು ಅಪ್ರೂವಲ್ ಆಗಿ ಬಂದಮೇಲೆ ಅಲ್ಲಿ ಗ್ರಿಲ್ಲನ್ನು ಹಾಕೋ ವ್ಯವಸ್ಥೆಯನ್ನು ಮಾಡ್ತೀವಿ ಮತ್ತು ಸೆಕ್ಯೂರಿಟಿಯನ್ನು ತಗೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ದಯವಿಟ್ಟು ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ, ಅಲ್ಲಿ ಶೌಚಾಲಯಗಳು ಹೆಣ್ಮಕ್ಳಿಗೂ ಶೌಚಾಲಯ ಐತೆ, ಗಂಡು ಮಕ್ಳಿಗೂ ಶೌಚಾಲಯ ಐತೆ. ಎರಡು ಹೆಜ್ಜೆ ನಡ್ಕೊಂಡು ಹೋದರೆ ಏನೂ ಕಷ್ಟ ಆಗೋದಿಲ್ಲ. ಹಾಗಂತ ನೀವು ಹೋಗಿ ಲಿಫ್ಟ್ ಹತ್ರ ಅಲ್ಲಿ ಇಲ್ಲಿ ಗಲೀಜು ಮಾಡೋದು ಇದ್ಯಾಕೋ ಸರಿ ಬರೋದಿಲ್ಲ. ನಗರಸಭೆಯ ಜೊತೆ ನೀವು ಕೈ ಜೋಡಿಸಿ ಸ್ವಚ್ಛತೆಯಲ್ಲಿ ತಾವು ಕೂಡ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕಳಕಳಿಯಿಂದ ಕೇಳ್ತಾ ಇದ್ದೀನಿ.
ಈಗ ಎಷ್ಟು ಅಂಗಡಿ ಹೋಗಿದೆ ರೀ, ಎಷ್ಟು ಅಂಗಡಿ ಬಾಕಿ ಉಳಿದಿದಾವೆ?
ಟೋಟಲ್ ಇಪ್ಪತ್ನಾಲ್ಕು ಅಂಗಡಿಗಳು ಹರಾಜಲ್ಲಿ ತೆಗೆದುಕೊಂಡಿದ್ದಾರೆ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಆದಂಥ ಪ್ರಕ್ರಿಯೆ. ಅದಾದಮೇಲೆ ಮೂರು ಸಾರಿ ನಾವು ಹರಾಜು ಪ್ರಕ್ರಿಯೆಯನ್ನು ಮಾಡಿದ್ರು ಕೂಡ ಯಾರೂ ಹರಾಜಲ್ಲಿ ಭಾಗವಹಿಸಿಲ್ಲ. ಅದು ಗೌರ್ಮೆಂಟ್ ರೂಲ್ಸ್ ಇದೆ, ಮೂರು ಸಾರಿ ಹರಾಜು ಪ್ರಕ್ರಿಯೆಯಲ್ಲಿ ಯಾರೂ ಭಾಗವಹಿಸಿಲ್ಲ ಅಂತಂದರೆ ಬಾಡಿಗೆ ಮತ್ತು ಠೇವಣಿಯನ್ನು ಕಡಿಮೆ ಮಾಡಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು ಅಂತ ಸರ್ಕಾರದ ಇದೇ ಇದೆ, ಗೈಡ್ಲೈನ್ಸ್ ಇದೆ. ಅದ್ರ ಪ್ರಕಾರ ನಾವು ಸರ್ಕಾರಕ್ಕೆ ಈಗಾಗಲೇ ಕಳಿಸಿದ್ದೀವಿ. ಅದರಲ್ಲಿ ನಲವತ್ನಾಲ್ಕು ಕಟ್ಟೆಗಳಿದ್ದಾವೆ, ಮೂವತ್ತಾರು ಅಂಗಡಿಗಳದ್ದು. ಇಷ್ಟು ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ.
ಇದು ಯಾವ ಸಾಲಿನಾಗ ಮುಗ್ದಿದ್ರಿ ಬಿಲ್ಡಿಂಗ್ ರೀ? ಇದ್ರ ವೆಚ್ಚ ಎಷ್ಟು ಐತ್ರಿ?
ಬಿಲ್ಡಿಂಗ್ ಮುಗ್ದಿರೋದು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಬಿಲ್ಡಿಂಗ್ ಮುಗ್ದು ಅದಾದಮೇಲೆ ಇದು ಹರಾಜು ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು. ಬಿಲ್ಡಿಂಗ್ ಹತ್ತತ್ರ ಮೂರು ಮೂರುವರೆ ಕೋಟಿ ಆ ಥರ ಬಿಲ್ಡಿಂಗ್ ಇದೆ.
ಐತ್ರಿ ಮಾರ್ಕೆಟ್ ಏನು ಚಲೋ ಐತೆ, ಹೆಂಗೈತ್ರಿ?
ಏನು ಗಾವಿಲ್ರಿ, ಎಲ್ಲ ಜೆಂಡಿಗೆ ಗದ್ಯಾನ ಮಂದಿ ಬಂದು ಎಲ್ಲ ಹೊಲಸು ಮಾಡ್ತಾರೆ, ಒಟ್ಟ ಉಪಯೋಗಿಲ್ಲ.
ಹಾಂ ರೀ.
ಮತ್ತು ನಾವು ಬಾಡ್ಗೆ ಒಂದು ಲಕ್ಷ ಎಂಬತ್ತು ಸಾವಿರ ತುಂಬಿದೀವಿ, ಒಟ್ಟು ತುಂಬಿ ಆಗೈತಿ ಕರೆ ನಮ್ಮದು ನಡ್ದತ್ತೆ.
ಬಾಡಿಗೆ
ಆ ಕಡೆ ಎಲ್ಲ ಹೊಲಸು ಮಾಡಿ ನಮಗೆ ದಾರಿ ಥರ ಹಾಕ್ತಾರೆ, ಉಪಯೋಗ ನಮಗೆ ಅನುಕೂಲ ಆಗಂಗಿಲ್ಲ.
ಈ ಹೊಲಸಿನಾಗ ಮಾರಾಕ ನಿಮ್ಗೆ ಅನುಕೂಲ ಆಗತದೇನ್ರಿ?
ನಮ್ಮದ ಬದುಕೊಂದು ಸ್ವಚ್ಛ ಇಡೋದಾಗೈತಿ.
ಏನು ಹೊಲಸ್ನಾಗ ಏನ್ ಮಾಡ್ತಾರ್ರಿ?
ಏನು ಎಲ್ಲ ಸಂಡಾಸ ಕಾಲು ಮಡಿ ಎಲ್ಲ ಇಲ್ಲೇ.
ಅದ್ ಇಂಥದ್ರೊಳಗ ಎರಡು ದಿವಸ ಆಗ್ತದ ಮಾಡಾಕತ್ರ ನೀವು?
ಈಗ ನಾಲ್ಕೈದು ವರ್ಷ ಆತು ಹಂಗೆ ಮಾಡಾಕ್ತಾರೆ.
ನೀವು ಅಧಿಕಾರಿಗಳಿಗೆ ಹೇಳಿರಿ ಈ ಥರ ಆಗಾಕತ್ತೈತಿ ಅಂತ?
ಹೇಳಿದ್ವಿ, ಹೇಳ್ರು ಅವ್ರ ಆ ಎಮ್ ಎಲ್ ಎ ಅವರು ಬಂದು ನೋಡಿ ಹಂಗವಾದ್ರು,
ಮತ್ ಇಲ್ಲಿ ಮುನ್ಸಿಪಾಲ್ಟಿ ಅವ್ರು ಬಂದು ಸ್ವಚ್ಛ ಮಾಡಂಗಿಲ್ಲ.
ಮಾಡಂಗಿಲ್ಲ ಅವ್ರು, ಬರಂಗಿಲ್ಲ. ಏನೋ ಗ್ವಾಲಿ ಮಾಡಿ ಅದೇ ಕುಂಡಿರ್ತಾರೆ ಕರೆ ಬರುದಿಲ್ಲ ಅವ್ರು.
ನೀವು ಬಾಡಿಗೆನ ಕೊಡ್ಬೇಡ್ರಿ ಹಂಗಿದ್ರ.
ಮನಿಗೆ ಬರ್ತಾರೋ ಬಾಡಿಗೆ ಮನಿಗೆ ಬಿಡ.
ಸ್ವಚ್ಛತೆ ಮಾಡಿಕೊಡು ಅಂತೇಳಿ ಕೇಳ್ಬೇಕ್ರಿ ತಾವು.
ವ ಸ್ವಚ್ಛ ಸ್ವಚ್ಛ ಮಾಡತ್ತ ಕೇಳಿದೀವ್ರಿ ಈಗ.
ಸ್ವಚ್ಛತೆ ಮಾಡಿಕೊಡ್ರಿ ಅಂತ ಕೇಳ್ಬೇಕ್ರಿ. ಹಾ.
ಹ್ಞೂ ಅಂತ.
ಅವ್ರಿಗೆ ಹ್ಞೂ ಅಂತಾರ, ಹೋಗಿಬಿಡ್ತಾರೆ.
ನಿಮ್ಮ ಹೆಸರು ರೀ?
ಭಾಗವ ಮಾಳಿ.
ಇಲ್ಲಿ ಕಾಯಿಪಲ್ಲೆ ಅಂಗಡಿ ಐತಿ.
ಕಾಯಿಪಲ್ಯ.
ಎಷ್ಟೈತ್ರಿ ಬಾಡಿಗೆ?
ಬಾಡ್ಗೆ ತಿಂಗಳ ನಾಲ್ಕು ಸಾವಿರ ಅಂದ್ರೆ ಎರಡು ಎಂಟು ಸಾವಿರ ರೂಪಾಯಿ ಎರಡು.
ಎಂಟು ಸಾವಿರ ರೂಪಾಯಿ ಬಾಡಿಗೆ.
ಎಂಟು ಸಾವಿರ, ಒಳಗಿಂದ ಒಂದು ಮೂರು ಸಾವಿರ, ಹನ್ನೊಂದು ಸಾವಿರ.
ಮತ್ತೆ ಡಿಪಾಸಿಟ್ ಏನು ತುಂಬಿರೇನ?
ಹಾಂ,
ಡಿಪಾಸಿಟ್ ರೀ?
ಇಪ್ಪತ್ತು ನಲ್ವತ್ತು ಲಕ್ಷ ಇಟ್ಟಿವಿ.
ನಲ್ವತ್ತು ಲಕ್ಷ ಐತ್ರಿ. ನಲ್ವತ್ತು ಲಕ್ಷ ಡಿಪಾಸಿಟ್ ಕೊಟ್ಟು ಎಂಟು ಸಾವಿರ ಬಾಡಿಗೆ ಕೊಟ್ಟು ಈ ಪರಿಸ್ಥಿತಿ ಒಳಗಿದೆ.
ಮತ್ತು ಈ ಪರಿಸ್ಥಿತಿ.